ಇನ್ಯಾರು ಅಲ್ಲಿ ನಿಮ್ದು ಹುಳ್ಳಿಕಾಳು ಆಡಿಸ್ವಾಗ ನಮ್ದ್ರಾಗ ಏನು ಮುಚ್ಚಿಡ್ಕೊಂಡು ಬಂದಿದ್ಯಾ?
ಯಾವನ್ ಬಂದಿದ್
ಹಾ, ಲೆಕ್ಕ ಹಾಕ್ಬೇಕು.
ಏ ಮತ್ತು ನಿಂದು ಹಿಡ್ಕೊಂಬಂದಿಲ್ಲ, ನಾನು ಅಲ್ಲಿ ಬೇಲಿ ಕಳ್ತಿದ್ದೆ.
ಹಾ ಹೂನಪ್ಪ, ಇವಾಗ ಬಿಡು ಒಂದ್ ಎರಡು ಏನ್ ನೀನ್ ಸೌದೋಗಲ್ಲ.
ಬಿಡಲ್ವೋ?
ಏನ್ ಹೇಳೋ, ನೀನೇನು ಒತ್ಕೊಂಡು ಹೋಗ್ತೀಯ ಸತ್ತಾಗೆಲ್ಲ?
ಬಿಡಲ್ಲ. ಏ ನಾನು ಸ್ವಲ್ಪ ಹೊತ್ಕೊಂಡು ಹೋಗ್ತೀನೋ ಬಿಡ್ತಾನೋ.
ಏನ್ ಹೇಳ, ಒಂದ್ ಎರಡು ಲೋಡ್ ಬಿಡೇಳು, ಪರವಾಗಿಲ್ಲ.
ಏ ಬಿಡಲ್ವೋ? ಈಗ ಯಾರೋ ಲಕ್ಷಣ ಕಟ್ಕೊಡೋರು ಬೀಳಿಂದ ನೀನ್ ಹುಲ್ ತಂದು ಕೊಡ್ತಾನೆ.
ಏನ್ ಹೇಳ, ನನ್ ಗೇ ಕೊಡ್ತೀನಯ್ಯ, ನನ್ ಗೇ ಕೊಡ್ತೀನಯ್ಯ. ಏನ್ ನಿನ್ಗೆ ಯಾಕೆ ಹುಲ್ ತಂದು ಕೊಡೋ ನನ್ಗಿರ್ಲಿ, ಎಷ್ಟು ಎಷ್ಟು ಲೋಡ್ ಬೇಕು ಹೇಳು.
ಏ ನೀನು ಕೊಡೋದು ಬೇಡ, ತಗೊಂಡವ್ರು ಬಿಡೋದು ಇಲ್ಲ.
ಏನ್ ಹೇಳ, ಏನ್ ಹೇಳ,
ಇವಾಗ ಬ್ಯಾಸಿನ ಬೇಕಾದ್ರೆ ಬಿಟ್ಕ.
ಏನಿಲ್ಲ ಬಿಡೇಳಿಲ್ಲ, ಸೋತತೆ ಪರವಾಗಿಲ್ಲ.
ಬಿಡಲ್ವೋ? ಅವನು ಬರಲಿ ಯಜಮಾನ ಜಮೀನು ಅವನಿಗೆ ಅವ್ನು ಹೇಳ್ ಕಳ್ಸೋಣ, ನಾನು ಇದ್ದೀನಿಲ್ಲ ಅಷ್ಟೇ.
ಯಾರು ಏನ್ ಹೇಳ, ನೀನ್ ಯಾರು?
ಏ ನಾನು ಯಾವನು ದಾಸ ಯಾಕಂಡ್ ಹೋಗಲ್ಲ.
ಹಾ, ಈ ನೀನೇನು ಜಾಟ್ ಬಿಡಲ್ಲ ಅಂತಿದ್ಯಲ್ಲ ನಿನ್ ಲೆಕ್ಕ ಏನ್? ಅವ್ರೇನು ನೀನು ಇಲ್ಲೇ ಇರ್ತೀವ ನಾವು.
ಏ ಮಳೆಗಾಲ ಬಿಡಲ್ಲ.
ಏನ್ ಹೇಳ?
ಏನೋ ನಾವು ಮರ ಕೊಟ್ಟಿದ್ದ ಹುಳ್ಳಿ ಕಾಳು ನೋಡೋ, ಹುಳ್ಳಿ ಕಾಳು ಸೆಲ್ನಾಗ ಏನೋ ಹೊಡ್ಕೊಂಡು ಹೋಗ, ನಾವು ಕೊಟ್ಟಿದ್ವಿ ಮರ ಅಂತ ಎತ್ತಿಸ್ ಕಳ್ಸಿದ್ವಿ.
ಹಾ ಹಾ, ಈಗ ನಿನ್ನ
ಹಾಂ, ನಾವು ಇಲ್ಲಿ ಜಾಡ್ ಮಾಡಿಬಿಟ್ರೆ ಮುಂದಕ್ಕೆ ಬಿಡ್ಸು.
ಯಪ್ಪ ಅವ್ರೇನೋ ಮಾಡ್ತಾರೆ, ಒಂದ್ ಎಳ್ಳೋಡ್ ಬಿಡು.
ಬಿಡಲ್ಲ.
ಬಿಡಯ್ಯ, ನೀನೇಂತ್ರ ಮೇಲೆ ಬತ್ಯಾ?
ಏ ಹಾಂ, ನಾನು ಯಾತ್ರಾಗೂ ಬರಲ್ಲ, ನಿಂಗೆ ಹೋಗಲ್ಲ,
ನೀನೇಂತ್ರ ಮೇಲೆ ಬತ್ಯಪ್ಪ? ಏನ್ ಹೇಳ, ನಂದ್ರಾಗ ಏನ್ತ್ರಗೂ ಬರಲ್ಲ ನೀನು.
ಯಾತ್ರಾಗೂ ಬರಲ್ಲ.
ಬಂದಾಗ ಹೆಂಗೆ ಹೇಳಿ, ಬಂದಾಗ ಏನ್ ಹೇಳಿ?
ಏನು ಏನು ಹೇಳ್ತೀನಿ, ತರಲ್ಲ ಹೋಗು, ನಾನೇ ಟ್ಯಾಕ್ಸಿ ತರಲ್ಲ ಹೋಗು.
ಹಾ, ಟ್ಯಾಕ್ಟ್ರಿ ನಿನ್ ಕೈಲಿ ತರೋ ಯೋಗ್ಯತೆ ಇಲ್ಲ ಬಿಡೋದು.
ಏ ನನ್ನ ಹತ್ರ
ನಿನ್ನ ಹತ್ರ ಯೋಗ್ಯತೆ ಇಲ್ಲ, ಇಲ್ಲ ನನ್ಗೈತೆ.
ಇಲ್ಲ, ಐತೆ ಇದ್ಮೇಲೆ ಹೊಡ್ಕೊಂಬ.
ಏನ್ ಹೇಳ, ಐತೆ ನನಗೆ, ಅರ್ಥ ಆಯ್ತಾ? ಈ ಒಂದೆರಡು ಬಿಡೇಳಿ, ಈಗ ಏನಾಗಲ್ಲ.
ಏ ಬಿಡ, ನೀನು ಯಾರಲ್ಲ ಕೇಳಕ್ಕೆ?
ನಾನ್ಯಾರು ಅಂದ್ರೆ ನಾನು ಚಿಕ್ಕರಾಮಯ್ಯನ ಮೊಮ್ಮಗ.
ನೀ ಮೊಮ್ಮಗ ಆದ್ರೆ ನಿನ್ನ ಗೇಟ್ನಿಂದ ಅಲ್ಲಿರು,
ಹ್ಞೂ, ನೀವು ಯಾಕಯ್ಯ ಹಿಂಗೆ ಅವನೊಬ್ಬ ಹಂಗೆ ನಿಗ್ರಕೊಂಡು ಅವ್ನು ಲಕ್ವ ಹೊಡೆದು ಬಿದ್ದವನೇ, ನಿಮ್ಮೂ ಹಂಗೆ ಹೋಗೋದು ಎಲ್ಲವನ್ನೂ.
ಟಾಟಪಾಯ ಹೋಗ,
ಏನ್ ಹೇಳ, ಒಂದ್ ಎರಡೋಡ್ ಬಿಡೇಳು, ಅವ್ರೇನು ಪರಸ್ತಾ ಇರ್ದಾರು, ಒಂದೆರಡು ತಗೊಂಡು ಹೋಗ್ತಾರತ್ತ.
ತಗೊಂಡೋಗು ಅಂತಲೇ ಹೇಳಿದ್ದು.
ಹ್ಞೂ, ಇನ್ನೊಂದ್ ಎರಡೋಡ ಒಂದೆರಡು ಕಡ್ಕೊಂತಾರೆ ಬಿಡೇಳಪ್ಪ.
ಯಾವ
ಏನ್ ಯಾರೇನು ಇಲ್ಲಿ ಒತ್ಕೊಂಡು ಹೋಗಲ್ಲ, ನೀವು ಹಿರಿಯರಾಗಿ ನೀವು ಹಿಂಗೆ ಆಡ್ಬಾರ್ದು.
ಎಲ್ಲಿಂದ ಸುಮಾರು ಕರೆದು ನಾವು ಈಗ ನಾನು ಹೇಳಿದ್ದೀನಿ ಸಾಹೇಬ್ರಿಗೆ, ಈಗ ಮಳೆಗಾಲ ಮುಗಿಯತಕ್ಕ ಬೇಡ, ಇನ್ನು 2 ತಿಂಗಳು ಬಂದು ಕಟ್ಕೊಂಡು ಹೋಗು ಅಂತ ಹೇಳಿದ್ದೀನಿ ನಾನೇನು.
ಹಾ ಹಾ, ಒಂದೆರಡು ಕಡ್ಕೊಂಡು ಹೋಗ್ತಾರೆ ಬಿಡಪ್ಪ, ಈಗ ಬ್ಯಾಸ್ಗೆನೇನೆ ಏನಾಗಲ್ಲ.
ಆಗಿರೋ ಬಿಲ್ ನೋಡಯ್ಯ.
ನಾನು ಸೊಪ್ಪು ಹುಲ್ ತಂದು ಕೊಡ್ತೀನಿ, ನಾನು ಬೆಳಗ್ಗೆಗೆ ತಂದು ಈಗಲೇ ತಂದು ಕೊಡ್ತೀನಿ.
ಏ ಅವನು ಬರ್ತಾನೆ, ಏ ಅವನು
ಕುಯ್ಕ ಬಂದು ಇದ್ರಾಗ ಬೀಡದ, ಇದ್ರಾಗೆ ಕೇಳಿ ಹೇಳ್ತಕ್ಕ ಇದ್ರಾಗ ಹುಲ್ಲು ಬೀಳ್ತಾನೆ, ನಾನು ತಂದು ಕೊಡ್ತೀನಿ. ಯಾರ ಹತ್ರ? ರಾಮಚಂದ್ರನ ಹತ್ರ ಮಾತಾಡ್ಬೇಕಾ? ರಾಮಚಂದ್ರನ ಹತ್ರ ಮಾತಾಡ್ತೀನಿ, ರಾಮಚಂದ್ರನ ಹತ್ರ ಮಾತಾಡ್ತೀನಿ.
ಕಣಲೆ ಮಾತಾಡು, ಮೊಬೈಲ್ ತಗೊಂಡು ಹೋಗಿ ಮಾತಾಡು.
ಮೊಬೈಲ್ ಏನೋ ನನಗೆ ಗೊತ್ತಿಲ್ಲ, ನಾನು ಏನು ಮಾಡ್ತೀನೋ ಗೊತ್ತಿಲ್ಲ, ಮಾತಾಡಿ ನಾನು ಬಿಡಿಸ್ಕೊಂತೀನಿ, ನನಗಿರ್ಲಿ, ಅರ್ಥ ಆಯ್ತಾ? ನಿನಗೇನು ಹುಲ್ಲು ಬೇಕು ತಾನೆ? ಈಗ ಬೆಳೆದಿರೋದು ಪ್ರೆಸೆಂಟ್ ತಂದು ಕೊಡ್ತೀನಿ, ಇದ್ರಾಗ ಇನ್ನೂ ಬೆಳೆಯಕ್ಕೆ ಎಷ್ಟು ದಿನ ಬೇಕು ಗೊತ್ತಾ?
ಬಿಡಲ್ಲ ಕಣೋ.
ಏನ್ ಹೇಳೋ, ಇಂಥ ಬಾಳಗೆ ಬಂದ್ಬಿಟ್ರಿ ಅಣ್ಣ ತಮ್ದಿರ ಅಂತ ಅಣ್ಣ ತಮ್ದಿರು, ಅರ್ಥ ಆಯ್ತಾ?
ಏ ನಾವು ನಮ್ಮ ಎಲ್ಲ ಅದೇ ಬಾಳೆ.
ಇಂಥ ಬಾಳಗೆ ಬಂದ್ಬಿಟ್ರಿ ನೀವು. ಅವನೊಬ್ಬ ಬಂದು ಬಂದು ಹಂಗೆ ಅವತ್ತು ಅಲ್ಲಿ ಮೇಸಕ್ ಹೋತಿದ್ದೆ, ಆ ನನ್ನ ಮಗನ್ ನಿಗುರ್ತಿದ್ದೆ, ಇವತ್ತೇನ್ ಮಾಡ್ತಾವನೆ?
ಏ
ಒಂದು ಏನು ಇಲ್ಲ ಲೋಪರ್ ನನ್ನ ಮಗನ ಬಾಳೆಗೆ.
ಸತ್ತೋದ್ರು ನಿನಗೇನಾಗಲ್ಲ, ನನಗೇನು ಆಗಲ್ಲ.
ಏನ್ ಹೇಳೋ, ನನಗೆ ಓ ನಿನ್ನಂಗ ಮಾಡ್ತಿಲ್ಲ, ಬಾರೆ ಹೊಡ್ಕೊಂಡು ಬಾರೆ, ನಾನು ಎಷ್ಟು ಬೇಕು ಬಿಡ್ತೀನಿ.
ಏ ನಾನು ಕಟ್ಕೊಂಡು ಹೋಗ್ಲಿ ಹೋಗಲ್ಲ.
ನನ್ನ ಜಮೀನಾಗ ಎಂದನ ಬಂದ್ರೆ ಏನ್ ಮಾಡ್ಲಿ, ಏನ್ ಮಾಡ್ಲಿ ಅವತ್ತು?
ಏನ
ಏನ್ ಹೇಳೋ, ನನ್ನ ಜಮೀನಾಗ ಅವತ್ತು ಹುಳ್ಳಿಕಾಯಿ ಬಂದಲ್ಲ, ನಾನೇನ ಮಾತಾಡಿದ್ದ?
ಯಾರು
ಈಗ ಇದ್ರ ಇಲ್ಲಿ ಬಿಡಕ್ಕೆ ಯಾರನ್ನ ಕೇಳ್ಬೇಕಪ್ಪ? ನೀನ್ ಯಾರನ್ನ ಕೇಳ್ಬೇಕು ಹೇಳು?
ಅವನು ಕೇಳ್ಕೊ ಹೋಗು.
ಯಾರನ್ನ? ಅವನು ಅಂದ್ರೆ ಯಾರು? ನನಗೆ ಯಾರನ್ನ ಕೇಳ್ಬೇಕು ಹೇಳಿ ಇಲ್ಲಿ ಬಿಡಕ್ಕೆ?
ಜಮೀನು ಮನೆಗೆ ಅವ್ರು ಹೆಂಗಸರು, ಅವ್ರನ್ನ ಹೋಗಿ ಕೇಳ್ಕೊಬೋದು.
ಮನೆಗೆ ಹೆಂಗಸ್ರು ಅವ್ರೆ, ಏನಂತ ಕೇಳಬೇಕು?
ಏನು ಜಾಡ್ ಅಂತ ಕೇಳೋದು.
ಹಾಂ, ಯಾರ ಮನೆಗೆ ಅವ್ರು ಹೆಂಗಸ್ರು?
ನಮ್ಮನೆಗೆ.
ನಿಮ್ಮ ಮನೆಗೆ ಅವ್ರೆ. ಏನಂತ ಕೇಳಿ ಹೋಗಿ.
ಏ ಅಲ್ಲೋಗಿ ಕೇಳು, ಗಿರಗತಿ ನಡ್ಸಬೇಡ ಅಲ್ಲಿ.
ಹಾಂ ಹಾಂ, ಅವ್ರು ಮಾತಾಡಲ್ವಲ್ಲ, ಏನಂತ ಕೇಳಿ? ನೀನು ಮಾತಾಡ್ತಾ ಇದ್ದೀನಿ, ನಿನ್ನ ಹತ್ರ ನೆಟ್ ಮಾಡ್ತಾ ಇದ್ದೀನಿ.
ಮಾತಾಡಲ್ಲ, ನೀನು ಯಾಕೆ ಮಾತಾಡಿಸ್ದೆ?
ನಾನೆಲ್ಲ ಮಾತಾಡ್ತೀನಿ, ನೀನೆಲ್ವ ಮಾತಾಡ್ಸಿದ್ದು?
ಮತ್ತೆ ನಾನು ಮಾತಾಡಿಸ್ದೆ.
ಹ್ಞೂ, ನೀನೆಲ್ವ ಮಾತಾಡ್ಸಿದ್ದು, ನಾನೆಲ್ಲ ಮಾತಾಡ್ಸಿದ್ದೆ?
ನನ್ನ ಜಮೀನಾಗ ನೀನೆ ಇಲ್ಲಿ ತೋರಿಸ್ತೀಯ, ಮುಂದಕ್ಕೆ ತೋರ್ಸೋ ದಾರಿ ಅಂತ ಹೇಳಿ
ಏಯ್ ನೋಡಪ್ಪ, ಏನು ಬೇಡ, ಅವರು ಕಡ್ಕೊಂಡವ್ರೆ, ಕಡ್ಕೊಂಡು ಹೋಗೋಕೆ ಬಿಟ್ಟು ಬಿಡು ಅಷ್ಟೇ.
ನಾನು ಹೇಳಿದ್ದೀನಲ್ಲ, ಈಗಿರೋ ತುಂಬ್ಕೊಂಡು ಹೋಗ್ರಿ, ಯಾವ ಕಡೆ ಬೇಡ, ಜಾಸ್ತಿ ಕೆಡ್ಕೊಂಡು ಹೋಗ್ರಿ.
ಏನು ಹೇಳ ಸಾಹೇಬ್ರೆ, ಏನು ಮಾಡ್ತೀರಾ?
ಏನೋ ಡಿಸೈಡ್ ಮಾಡೋ ಹೋಗಿ ಬರಲಿ, ಬಂದು ಕೊಟ್ಟೆ ಊಟ ಗಾಡಿ ಬಂದೈತೆ ಇವಾಗ, ಅದು ಕೇಕ್ ಕೊಟ್ಟು
ಹಾಂ, ಇದೊಂದಿಷ್ಟು ಇವ್ರೇನು ಬರಲ್ಲ, ಇವರು ಭಾಳ ಒಳ್ಳೆಯವರು, ಇವ್ರೇನು ತಂಗ್ರೆ ತಗ್ರೆ ಬರಲ್ಲ. ಇವ್ರು ಹಂಗೆ, ಅವನು ಹಂಗೆ ಮನೆಗೆ ಒಬ್ಬ ಅವನೇ ನಮ್ಮ ದಡಪ್ಪ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತತಿ.
ನಾನು ಹೇಳ್ತೀನಿ ಬಿಡಪ್ಪ, ಅವ್ರು ಮಾತಾಡ್ತೀನಿ ಏನೋ.
ಹ್ಞೂ, ಏನೋ ಮಾಡ್ಕೊಬಿಟ್ಟು ಕಟ್ಕೊಂಡು ಹೋಗ್ಬಿಟ್ಟು ಸಾಹೇಬ್ರೆ, ನನಗೆ ದುಡ್ಡು ಬೇಕು. ಇದು ನೋಡು, ಇವೆಲ್ಲ ಲೋನ್ಗಳ ಮೇಲೆ ತಂದಿರೋದು, ಅರ್ಥ ಆಯ್ತಾ? ನನಗೆ ಈಗ ನಾಳೆ ನಾವು ಸೋಮವಾರ ದಿನ ಇನ್ನಷ್ಟು ಕಟ್ಟಬೇಕು, 20,000 ಕಟ್ಟಬೇಕು ಸೋಮವಾರ. ನಾನು ಅಷ್ಟಲ್ದಲ್ಲೇ ನಾನು ಅಷ್ಟು ನಿಮ್ಮ ಪಾಪ ಹಂಗೆಲ್ಲ ಯಾಕೆ ಮಾಡಲಿ ನಾನು? ಏನು ನೋಡಪ್ಪ, ಏನೋ ಮಾಡ್ತಾರೆ, ಕಟ್ಕೊಂಡು ಹೋಗ್ತಾರೆ, ಬಿಟ್ಟುಬಿಡು. ಇದು ಜೀವನ, ಅರ್ಥ ಆಯ್ತಾ?
ನನಗೆ ಇದು ಮಳೆಗಾಲ ಕಣಲೇ,
ಏ ನಿನಗೇನು ಇಲ್ಲಿಗೆ ಸೊಪ್ಪು ಬೇಕಾ? ನಾನು ಸಾಯಂಕಾಲಕ್ಕೆ ತಂದು ಕೊಡ್ತೀನಿ ಹುಲ್ಲು ಸಾಯಂಕಾಲಕ್ಕೆ ತಂದು ಕೊಡ್ತೀನಿ.
ಅದೆಲ್ಲ ನೀನು ತರೋದು ಬೇಡ ನನ್ನ ಹತ್ರ, ನೀನು ಮಾತಾಡೋದು ಬೇಡ, ಹೋಗ.
ನಿನ್ನ ಹತ್ರ ಯಾಕೆ ಮಾತಾಡ್ಲೇಬೇಕು, ಮಾತಾಡ್ಲೇಬೇಕು.
ಏನು ಹೇಳುದ?
ಏನ್ ಹೇಳೋ, ಮಾತಾಡ್ಲೇಬೇಕು, ನಾನು ಮಾತಾಡ್ಲೇಬೇಕು, ಇನ್ನೂ ಮಾತಾಡೋದೈತೆ.
ನೀನು 1000 ಕೊಟ್ಟಿಲ್ಲ ನನಗೆ, ನಾನೇನು
ಏನ್ ಹೇಳೋ, 1000 ಕೊಟ್ಟಿರೋದಕ್ಕೆ 35,000 ಎಣ್ಸಿದೀನಿ ಕೋರ್ಟು ಕಚೇರಿ ಅಂತ. ನೀನು ಮಾತಾಡ್ಬೇಡ ತಿರ್ಗಾ. 1000 ಕೊಟ್ಟಿದ್ದೀನಿ ಅಂತ, 1000 ಕೊಟ್ಟಿರೋದಕ್ಕೆ ನಿನ್ನ ಹತ್ರ ಮಾತಾಡ್ತಿರೋದು. ಏನ್ ಹೇಳೋ, ಗಂಡಸತ್ ಮುಂಡೆ ಕರ್ಕೊಂಡೋಗಿ ಹಾಳು ಮಾಡಿ ಬೆಂಕಿಗೆ ಮೊಚ್ಚಾಗೊಂಡು ಬಂದಿದ್ದು ಯಾಕಕ್ಕೆ?
ಅದಕ್ಕೆ ಮತ್ತೆ
ಮೊಚ್ಚ ಏನಯ್ಯ, ಮೊಚ್ಚ ಮೊಚ್ಚಾಗ ಬಂದಿದ್ದು ಯಾಕಕ್ಕೆ?
ನೋಡ್ರಿ ತಗೊಂಬಂದಿದ್ದಿಲ್ಲ, ಹೂಕಣ ಹೊಡ್ಕೊಳ್ಳೋ, ಕೋಟೆ ಹೊಡ್ಕೊಂತ ಇದ್ದೀವಿ, ಹೊಡ್ಕೊಳ್ಳಲ್ಲ.
ಏನ್ ಹೇಳ? ಓಹೋ, ನಿನ್ ನಿಗುರ್ಕೊಂಡ್ರು ಇರ್ತೈತೆ ಹೇಳಿ, ಇನ್ನೊಂದು 5 ವರ್ಷಕ್ಕೆ ನಿಗುರ್ಕೊಂಡು ಹೋಗ್ತೀರ ಎಲ್ಲ ನನ್ನ ಮಕ್ಳು, ಒಬ್ಬೊಬ್ಬನು ಇರಲ್ಲ.
ಕಾಲೊಂದು
ನಮ್ಮ ತಾತಿರ್ ಹಿಂಗ್ ಮಾಡ್ಲಿಲ್ಲ, ಅರ್ಥ ಆಯ್ತಾ? ಅಬ್ದಿರ್ ಅಂತ ಅಬ್ದಿರ್ ಹೊಟ್ಟೆಗೆ ಏನಂತ ಇಲಿಮರಿಗಳಾಗಿ ಹುಟ್ಟಿದಿರ ಎಲ್ಲವನ್ನೂ.
ನಿಗಿರ್ಕೊಂಡ್ರೆ ನಿನ್ಗೇನು ಸಿಕ್ಕ, ನೀನು
ನೋಡೋ, ಸುಮ್ಮನೆ ಹೇಳ್ಬೇಕು, ಅವ್ರು ಹೋಗ್ತಾರೆ, ಬಿಟ್ಬಿಡು ಅಷ್ಟೇ.
ಏ ಬಿಡಲ್ಲ ಕಣೋ, ಬಿಡಲ್ಲ ಕಣೋ,
ಏನ್ ಹೇಳೋ, ಬಿಡ್ಲೇಬೇಕು ನೀನು, ಯಾಕೆ ಬಿಡಲ್ಲ ಅಂತ್ಯ?
ಏ ಬಿಡಲ್ಲ ಕಣೋ,
ನೀನು ಅಲ್ಲಿ ಬರ್ಕೊಡ್ದು ನನ್ನ ಹೊಲ್ದಾಗೆ ಮನೆ ಮೂಲೆಗೆ ಹತ್ಕೊಡ್ದು ನೀನು.
ಕಟ್ಟೋಲ್ ನಕಾಸಿ ದಾರಿನ.
ಏ ನಕಾಶೆದಾರಿ ಅಂತ ನೀ ಬಿಡಯೋ, ಅಲ್ಲಿ ನಕಾಶೆದಾರಿಗ ಅಲ್ಲೆಲ್ಲ ಬಿಡಲ್ವಾ? ಏನ್ ನೀನು ತಲೆ ಮೇಲೆ ಬತ್ಯಾ? ಅವ್ರೇನಿಲ್ಲ, ಪರಸ್ಥಳದವ್ರು ಬಂದ್ರೆ ತಗೊಂಡ್ ಹೋಗ್ತಾರೆ ಬಿಡು.
ನಾನು ಹೇಳಿದ್ದು ಮಳೆಗಾಲದಾಗ
ಮಳೆಗಾಲದಾಗಂತೆ ಯೋ, ಅಲ್ಲಿ ನಿನ್ಗೇನು ಬೆಳೆ ನೋಡು, ಸಾಯಂಕಾಲಕ್ಕೆ 2:30 ಹುಲ್ ತಂದಾಕ್ತೀನಿ ಇಲ್ಲಿ ಬೆಳೆಯೋದು.
ನನ್ಗೆ ಹೇಳಿದ್ದು.
ನೋಡು, ಒಳ್ಳೆ ಬುದ್ಧಿ ಇರಬೇಕು, ಈ ತರ ದುರ್ಬುದ್ಧಿ.